ಬಾಗಾ ಬೆಟ್ಟ, ಇದು ಬಾಗಾ ನದಿ. ಒಂದು ಹತ್ತು ಮೀಟ್ರ್ ಹೋದರೆ ಸಮುದ್ರ, ಹತ್ತು ಮೀಟ್ರ್ ಈ ಕಡೆ ಬಂದರೆ ನಿಮಗೆ ನದಿ, ಬಾಗಾ ಬೀಚ್. ಸೊ ಈ ಬಾಗಾ ಬೀಚ್ ಅಂತ ಹೆಸರು ಬರೋಕ್ಕೆ ಕಾರಣ ಈ ಒಂದು ನದಿನೇ. ಇದು ನೋಡ್ತಿದ್ದೀರಲ್ಲ, ಹಿಂಗೆ ಮುಂದೆ ಕಾಲುಗಳನ್ನ ಇಟ್ಟು ಆರಾಮಾಗಿ ಜನ ಕುತ್ಕೊಳ್ಳೋಕ್ಕೆ. ಇಲ್ಲಿ ನೋಡಿ, ಈ ಒಂದು ದೋಣಿ ನದಿಯಿಂದ ಈಗ ಸಮುದ್ರವನ್ನು ಸೇರ್ತಾ ಇದೆ. ಇಲ್ಲಿ ಕುತ್ಕೊಳ್ಳೋಕ್ಕೆ ನೋಡಿ, ಎಲ್ಲ ಹಳೆ ಕಾಲದ್ದು ಪೋರ್ಚುಗೀಸ್ ಸ್ಟೈಲ್ ಇರುವಂಥ ರೂಮ್ಗಳೆಲ್ಲ ಹಿಂಗೆ ತನ್ ತಾನೇ ಹೋಗ್ತಾ ಇದೆ. ಅದನ್ನೇ ಅವ್ರು ಏನು ಮಾಡ್ತಾ ಇಲ್ಲ, ಯಾಕಂದರೆ ನೀರಿನ ಫೋರ್ಸ್ ಅಷ್ಟೊಂದಿದೆ. ನೋಡಿ, ಎಲ್ಲ ಹಳೇ ಕಾಲದ ಮನೆಗಳು ಅವನ್ನ ಈಗ ರಿಸಾರ್ಟಾಗಿ ಇಲ್ಲಿ ಕನ್ವರ್ಟ್ ಮಾಡಿದ್ದಾರೆ. ಎಲ್ಲ ಹಳೆ ಕಾಲದ ಚೇರ್ಗಳು ಕೂಡ ಇಲ್ಲಿ ನೀವು ಕಾಣ್ಬೋದು. ಇವತ್ತಿನ ಕಾಲದಲ್ಲಿ ಇಂಥ ಚೇರ್ಗಳನ್ನ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನೋಡಿ, ಈ ಒಂದು ದೋಣಿ ನದಿಯಿಂದ ಈಗ ಸಮುದ್ರವನ್ನು ಸೇರ್ತಾ ಇದೆ. ಈ ನೋಟ ನೋಡೋದೇ ಒಂದು ನಿಜಕ್ಕೂ ಅದ್ಭುತ ಅನಿಸ್ತದೆ ಸ್ನೇಹಿತರೆ. ನೋಡಿ, ಈಗ ಇನ್ನು ಹೆಂಗೆ ತನ್ ತಾನೇ ಹೋಗ್ತದೆ. ಅದನ್ನೇ ಅವ್ರು ಏನು ಮಾಡ್ತಾ ಇಲ್ಲ, ಯಾಕಂದರೆ ನೀರಿನ ಫೋರ್ಸ್ ಅಷ್ಟೊಂದಿದೆ. ಅಲ್ಲಿ ಹೋಗೋದ್ಮೇಲೆ ಅವ್ರು ಮೋಸ್ಟ್ಲಿ ಮೋಟ್ರ್ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿವರೆಗೆ ಸ್ಟಾರ್ಟ್ ಮಾಡೋದಿಲ್ಲ. ಹೋಗಿ ಜಾಯ್ನ್ ಆಗ್ತಾ ಇದೆ ನೋಡಿ ಈಗ ಅಲ್ಲಿ. ಕೊನೆಗೂ ಇನ್ನೇನೋ ಒಂದು ಹತ್ತು ಮೀಟ್ರ್ ಹೋದರೆ ಸಮುದ್ರ, ಹತ್ತು ಮೀಟ್ರ್ ಈ ಕಡೆ ಬಂದರೆ ನಿಮಗೆ ನದಿ. ಒಂದು ಸಮ್ಮಿಲನ ಹೇಗಿತ್ತು ಅಂತ ನೀವೇ ನೋಡಿದ್ದೀರಾ. ಬೋಟಲ್ಲಿ ಯಾವ ಥರ ಜನ ಹೋಗ್ತಾರೆ ನೋಡಿ, ನಿಂತ್ಕೊಂಡ್ಬಿಡುತ್ತಲ್ಲ ಹೋಗಿ ಈಗ, ಯಾಕಂದರೆ ಅಲೆಗಳು ಬಂದು ಹೊಡಿತಾ ಇರುತ್ತಲ್ಲ, ಹೀಗಾಗಿ ಅದು ಮುಂದೆ ಹೋಗೋದಿಲ್ಲ. ಅಲ್ಲಿಂದ ಮೋಟ್ರ್ ಸ್ಟಾರ್ಟ್ ಮಾಡ್ಕೊಂಡು ಅವರು ಫಿಶಿಂಗ್ ಮಾಡೋಕ್ಕೆ ಹೋಗ್ತಾರೆ. ನಾನು ಆವಾಗಲೇ ನಿಮಗೆ ಬಾಗಾ ಬೀಚ್ ಬಗ್ಗೆ ಹೇಳ್ತಾ ಇದ್ದೆ. ದೂರಿಂದ ನೋಡಿದ್ರಿ, ಇದುವೇ ನೋಡಿ ಸ್ನೇಹಿತರೆ ಈ ಬಾಗಾ ನದಿ. ಈ ಬಾಗಾ ನದಿ ಬಂದ್ಬಿಟ್ಟು ನೋಡಿ, ಇದೆಲ್ಲ ಬೋಟ್ಗಳಿದ್ದಾವೆ. ಇಲ್ಲೆಲ್ಲ ಅಲ್ಲೊಂದು ಚರ್ಚ್ ಇದೆ, ಅದ್ರ ಹಿಂದ್ಗಡೆನೇ ಒಂದು ದೇವಸ್ಥಾನ ಕೂಡ ಇದೆ. ಆ ಜೊತೆ ಜೊತೆಗೇ ಇದು ನದಿ ಹರಿತಾ ಇದೆ. ಈ ನದಿ ಹರ್ಕೊಂಡು ಈಗ ಮುಂದೆ ಹೋದರೆ ಇಲ್ಲಿ ನೋಡಿ, ನಿಮಗೆ ಅಲ್ಲಿ ಕಾಣ್ತಾ ಇದೆಯಲ್ಲ ಸಮುದ್ರ. ಆ ಸಮುದ್ರ ಪಕ್ಕನೇ ನಿಮಗೆ ಸಿಕ್ಕಾಪಟ್ಟೆ ಉದ್ದವಾದಂಥ ಬೀಚ್ ಇದೆ. ಆ ಬೀಚಲ್ಲೇ ಎಲ್ಲ ಆ್ಯಕ್ಟಿವಿಟೀಸು ನಡೆಯೋದು. ಸಿಕ್ಕಾಪಟ್ಟೆ ಶಾಕ್ಸ್ಗಳಿದ್ದಾವೆ. ಅಲ್ಲಿಂದ ಹೆಚ್ಚು ಕಡಿಮೆ ನಿಮಗೆ ಎರಡು ಮೂರು ಕಿಲೋಮೀಟ್ರ್ ಹಂಗೆ ಹೋಗ್ತಾ ಹೋಗ್ತಾ ಹೋದಂಗೆ ನೂರಾರು ನೂರಾರು ಅಲ್ಲಿ ನಿಮಗೆ ಶಾಕ್ಸ್ಗಳು ಕಾಣ್ತವೆ. ನಿಮಗೆ ತೋರಿಸ್ಬೇಕಾಗಿತ್ತು ಸಂಗಮವನ್ನು, ಯಾವ ರೀತಿ ನದಿ ಬಂದುಬಿಟ್ಟು ನಿಮಗೆ ಸಮುದ್ರವನ್ನು ಸೇರುತ್ತೆ ಅನ್ನೋದು. ಇದೊಂದು ಅದ್ಭುತವಾದಂತಹ ಒಂದು ನೋಟ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಸನ್ನಿವೇಶ. ಇಂಥದ್ದು ಸಿಗೋದು ತುಂಬಾ ಕಡಿಮೆ. ಎಲ್ಲಿ ನಿಮಗೆ ಹೆಚ್ಚಾಗಿ ಗೊತ್ತಾಗುತ್ತೆ, ನದಿಗಳು ನದಿಗಳು ಸೇರಿರೋ ಸಂಗಮಗಳನ್ನು ನೋಡಿದ್ದೀರಾ. ಆದರೆ ಇವತ್ತು ನಾನು ನಿಮಗೆ ಗೋವಾದಲ್ಲಿ ಬಾಗಾ ನದಿ ಬಂದುಬಿಟ್ಟು ಸಿಂಧೂ ಸಮುದ್ರವನ್ನು, ಅಂದರೆ ನಾವೆಲ್ಲ ನೀವೆಲ್ಲ ಕರೆಯುವಂಥದ್ದು ಅರಬ್ಬಿ ಸಮುದ್ರವನ್ನು ಸೇರುವಂತಹ ಜಾಗದಲ್ಲಿ ನಾನಿದ್ದೀನಿ ಇವತ್ತು. ಇದಕ್ಕೆ ಇಂಗ್ಲೀಷಲ್ಲಿ ಕಾನ್ಫ್ಲುಯೆನ್ಸ್ ಅಂತ ಕರೀತಾರೆ, ಕನ್ನಡದಲ್ಲಿ ಸಂಗಮ ಅಂತ ಕರೀತಾರೆ. ಎಲ್ಲಿ ಎರಡು ವಸ್ತುಗಳು ಏನು ಸೇರುತ್ತವೆಯೋ ಅದು ನದಿನೇ ಆಗಿರ್ಬೋದು, ಸಾಗರನೇ ಆಗಿರ್ಬೋದು, ಅಥವಾ ಸಾಗರ ಬಂದ್ಬಿಟ್ಟು ನದಿ ಬಂದ್ಬಿಟ್ಟು ಸಾಗರವೇ ಸೇರಿರ್ಬೋದು, ಅಥವಾ ಸಮುದ್ರ ಸಮುದ್ರನೇ ಸೇರಿರ್ಬೋದು, ಅಥವಾ ನದಿಗಳೇ ಸೇರಿರ್ಬೋದು. ಎಲ್ಲದಕ್ಕೂ ಒಂದು ಸಂಗಮ ಅಂತ ಕರೀತಾರೆ. ಈ ಸಂಗಮದ ಪಾಯಿಂಟೇ ಈ ಒಂದು ಬಾಗಾ ಮತ್ತು ಅರಬ್ಬಿ ಸಮುದ್ರದ ಸಂಗಮ ಸ್ನೇಹಿತರೆ. ಇಲ್ಲಿ ಅಕ್ಕಪಕ್ಕ ನಿಮಗೆ ಗೋವಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಪೋರ್ಚುಗೀಸರು ಆಳಿದಂತಹ ಒಂದು ಸ- ಪ್ರದೇಶ ಇದು. ಹೀಗಾಗಿ ಇಲ್ಲಿ ಎಷ್ಟು ದೇವಾಲಯಗಳಿವೆಯೋ ಅಷ್ಟೇ ಆ, ಸ ಇಲ್ಲಿ ದೊಡ್ಡ ದೊಡ್ಡ ಚರ್ಚ್ಗಳು ಕೂಡ ನೀವು ಕಾಣ್ಬೋದು. ದೂರ ದೂರದಲ್ಲೇ ಡೋಣಿಗಳಿದ್ದಾವೆ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ಆ, ಅದ್ಭುತವಾದಂಥ ಬಂಡೆಗಲ್ಲುಗಳು ಯಾವ ರೀತಿ ಇಲ್ಲಿ ಆ, ಎಷ್ಟೋ ಆ, ಶ- ಶತ ಶತಮಾನಗಳಿಂದ ಇಲ್ಲಿ ನಿಂತ್ಕೊಂಡಿದ್ದಾವೆ. ಇಲ್ಲಿ ನೀರು ಎಷ್ಟು ಫೋರ್ಸ್ ಆಗಿ ಬರ್ತಾ ಇದೆ ನೋಡಿ. ಜನ ಇದನ್ನು ನೋಡೋಕೆ ಇಲ್ಲಿ ಬರ್ತಾ ಇದ್ದಾರೆ. ಎಷ್ಟು ಫೋರ್ಸ್ ಆಗಿ ಬರ್ತಾ ಇದೆ ನದಿ. ಚಳಿಗಾಲ ಆದರೂ ಕೂಡ ನೀರು ತುಂಬಿಕೊಂಡಿದೆ ಇಲ್ಲಿ. ಸೊ ನಿಮಗೆ ಇಲ್ಲಿ ಕಾಣ್ತಾ ಇರೋದು ಅದ್ಭುತವಾದಂತಹ ಬಾಗಾ ಬೀಚ್. ಇಲ್ಲಿಂದ ಪ್ರಾರಂಭ, ಕೊನೆ ಕೊನೆವರೆಗೂ ಎಂಡ್ ಆಗುತ್ತೆ. ನಿಮಗೆ ಹೆಚ್ಚು ಕಡಿಮೆ ಹೋಗ್ತಾ ಇರಬೇಕು. ಇಲ್ಲಿ ಒಂದು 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 ಒಂದಾದಮೇಲೆ ಒಂದು ಬೀಚ್ ಸ್ಟಾರ್ಟ್ ಆಗುತ್ತೆ. ಬಾಗಾ ಆದಮೇಲೆ ಕಲಂಗುಟ್ಟು, ಕಲಂಗುಟ್ಟು ಆದಮೇಲೆ ಕಾಂಡೋಲಿಯಮ್ಮು. ಸೊ ಈ ಥರ ಮುಂದೆ ಹೋದರೆ ನಿಮಗೆ ಪಣಜಿ, ಆ, ಈ ಕಡೆ ಹಿಂದ್ಗಡೆ ಹೋದರೆ ಅಂಜುನಾ, ವೆಗಟರು, ಅರಂಬೊಲ್ಲು, ಮೊರ್ಜಿಮ್ಮು, ಈ ಥರ ಬೀಚ್ಗಳೆಲ್ಲ ಕಾಣುತ್ತೆ ಸ್ನೇಹಿತರೆ. ಸೊ ಈ ಒಂದು ಅದ್ಭುತ ನೋಟ ನೀವು ನೋಡಿ ಎಂಜಾಯ್ ಮಾಡಿದ್ರಿ ಅನ್ಕೊತೀನಿ. ಬನ್ನಿ, ಇಲ್ಲಿಗೆ ಮುಗಿಲಿಲ್ಲ ಗೋವಾ, ಇನ್ನೂ ತುಂಬ ನೋಡೋದಿದೆ, ತುಂಬ ತೋರಿಸೋದಿದೆ. ನೀವು ಬರ್ಬೋದು, ಮಜಾ ಮಾಡ್ಬೋದು. ಇಲ್ಲಿ ನಿಮಗೆ ಪಾಸು ಪಾಸ್ಪೋರ್ಟ್ ಬೇಕಾಗಿಲ್ಲ, ವೀಸಾ ಬೇಕಾಗಿಲ್ಲ. ಇದು ಭಾರತದಲ್ಲೇ ಇರುವಂತಹ ಒಂದು ವಿದೇಶ ಅಂತಲೇ ಕರಿಬೋದು ಸ್ನೇಹಿತರೆ. ಅಂತಹ ಒಂದು ನೀವೇನಾದರೂ ಫಾರಿನ್ ಕಂಟ್ರಿ ನೋಡಿಲ್ಲ ಅಂದರೆ ನೀವು ಇಲ್ಲಿ ಬಂದು ಮಜಾ ಮಾಡ್ಬೋದು. ಬನ್ನಿ, ಅಲ್ಲಿ ಶಾಕ್ಸ್ಗಳಲ್ಲಿ ಏನೇನಿದೆ ಅದು ಕೂಡ ತೋರಿಸ್ತೀನಿ. ಮಸ್ತಿ ಮಜಾ ಹೇಗಿರುತ್ತೆ ಅದು ಕೂಡ ತೋರಿಸ್ತೀನಿ, ನೋಡೋಣ. ಈಗ ನಾವು ಬಾಗಾ ಬೀಚಲ್ಲಿ ಆಲ್ಮೋಸ್ಟ್ ಸನ್ಸೆಟ್ ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಇದ್ದೀವಿ. ಬಾಗಾ ಬೀಚು ಮತ್ತು ಬಾಗಾ ನದಿಯ ಒಂದು ಸಂಗಮದ ಒಂದು ವಿಡಿಯೋನ ನಿಮಗೆ ತೋರಿಸಿದೆ. ಆದರೆ ಅದು ಮಧ್ಯಾಹ್ನ ಟೈಮ್ ಆಗಿತ್ತು. ಆದರೆ ನಾವು ಅಲ್ಲೆಲ್ಲ ಹೋಗಿದ್ವಿ ನೋಡಿ, ಅಷ್ಟೆಲ್ಲ ಹೋಗಿದ್ವಿ. ಆದರೆ ಅಲ್ಲಿ ಈಗ ನೀರು ತುಂಬ್ಕೊಂಡ್ಬಿಟ್ಟಿದೆ ಫುಲ್ಲು. ಸಾಯಂಕಾಲ ಆದಂಗೆಲ್ಲ ಸಮುದ್ರದ ನೀರು ಜಾಸ್ತಿ ಆಗುತ್ತೆ, ಅಲೆಗಳೆಲ್ಲ ಜಾಸ್ತಿ ಆಗುತ್ತೆ. ಈಗ ನೋಡಿ, ಬೆಳಗ್ಗೆ ಹೋದಂತಹ ಈ ಮೀನುಗಾರರು ಯಾವ ಥರ ಮೀನುಗಳನ್ನೆಲ್ಲ ತಂದುಬಿಟ್ಟು ಬೋಟಲ್ಲಿ ಇಲ್ಲೆಲ್ಲ ಈಗ ಒಂದೊಂದೇ ಒಂದೊಂದೇ ಮಾರುಕಟ್ಟೆಗೆ ತೊಗೊಂಡೋಗ್ತಾ ಇದ್ದಾರೆ. ಎಲ್ಲ ಈಗ ಬಂದು ಪಾಪ ಎಲ್ಲ ಊಟ ಮಾಡ್ತಾ ಇದ್ದಾರೆ ನೋಡಿ. ಈ ಎಲ್ಲ ಬಾಗಾ ನದಿ ಹತ್ತಿರ ಒಂದು ಮೀನಿನ ಮಾರ್ಕೆಟೇ ಒಂದು ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಪಾಪ ನೋಡಿ, ಎಲ್ಲ ಮೀನುಗಾರರೆಲ್ಲ ಅವರು ಊಟವನ್ನು ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಬೆಳಗ್ಗೆ ಹೋದವರೆಲ್ಲ ಬಂದ್ಬಿಟ್ಟು ಆ, ಮೀನುಗಳ ಮಾರುಕಟ್ಟೆ ಇಲ್ಲಿ ಆಗಿದೆ ಈಗ. ಇಲ್ಲಿ ನೋಡಿ, ಇಲ್ಲಿ ಬಾಂಗ್ಡಾ ಮೀನಿದು ನೋಡಿ, ಒಂದು ನೂರು ರೂಪಾಯಿಗೆ ಆ, ಇಪ್ಪತ್ತು ಮೀನುಗಳು ಸಿಗುತ್ತೆ ನಿಮಗೆ ಬೀಚ್ ಮೇಲೆ. ಇದು ನೋಡಿ, ಆ್ಯಂಕರ್ ಇದು ಇಲ್ಲಿ ಬಿದ್ದಿದೆ ನೋಡಿ. ನೂರು ರೂಪಾಯಿಗೆ ಇಪ್ಪತ್ತು ಮೀನುಗಳು ನೋಡಿ. ಅಂದರೆ ಹೆಚ್ಚು ಕಡಿಮೆ ಒಂದು ನನ್ನ ಪ್ರಕಾರ ಒಂದು ಐದು ರೂಪಾಯಿಗೆ ಒಂದು ಮೀನು ಬಿದ್ದಂಗೆ ಆಯಿತು. ಎಲ್ಲ ಥರದ ಮೀನುಗಳಿದ್ದಾವೆ ಇಲ್ಲಿ. ಪಾಂಪ್ರೇಟು, ಬಾಂಗ್ಡಾ, ಆ, ಅಂಜಲ್ಲು ನೋಡಿ, ಎಲ್ಲ ಇನ್ನು ತೆಗಿತಾ ಇದ್ದಾರೆ. ಫ್ರೆಶ್ ಆಗಿ ಮೀನುಗಳೆಲ್ಲ ಬಂದಿದೆ ನೋಡಿ, ತೆಗಿತಾ ಇದ್ದಾರೆ ನೋಡಿ. ಎಲ್ಲ ಈ ಮೀನುಗಳೆಲ್ಲ ತೆಗಿತಾ ಇದ್ದಾರೆ. ಹ್ಞೂ ಇಲ್ಲಿ ಆಗಲೇ ಮಾರ್ತಾ ಇದ್ದಾರೆ ಕೂಡ. ಅಲ್ಲೆಲ್ಲ ನೋಡಿ, ಎಲ್ಲ ಬೋಟಲ್ಲೆಲ್ಲ ಬರ್ತಾ ಇದೆ. ಎಲ್ಲ ಮೀನುಗಳೆಲ್ಲ ಹೆಂಗೆ ಆ ಬೋಟಿಂದ ತೆಗಿತಾ ಇದ್ದಾರೆ ಹಾಗೆ ಮಾರುಕಟ್ಟೆಯಲ್ಲಿ ಇಲ್ಲಿ ಮಾರ್ತಾನೆ ಇದ್ದಾರೆ. ಫ್ರೆಶ್ ಆಗಿ, ಎಕ್ದಮ್ ಫ್ರೆಶ್ ಆಗಿದೆ ಬಂಗಡೆ ಮೀನು. ನೂರು ರೂಪಾಯಿಗೆ ಇಪ್ಪತ್ತು. ಅಯ್ಯೋ ದೇವರೇ, ಎಷ್ಟು ಚೀಪಾಗಿದೆ ಇದೆ. ನೀವು ಮಾರ್ಕೆಟಿಗೆ ಹೋದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ನಿಜ ಹೇಳ್ಬೇಕಂದ್ರೆ. ನೋಡಿ ಇಲ್ಲೆಲ್ಲ ಫ್ರೆಶ್ ಆಗಿ ಮಾರ್ತಾ ಇದ್ದಾರೆ, ಹೆಂಗೆ ಬೇಕು ನೋಡಿ. ಇಲ್ಲೆಲ್ಲ ಫ್ರೆಶ್ ಮೀನುಗಳು ಈಗ ತಾನೇ ಬಂದಿರೋದು. ಇಲ್ಲಿ ನೋಡಿ, ಇಲ್ಲಿ ಅಮ್ಮ ಬೇರೆ ಕ್ಲೀನ್ ಮಾಡ್ತಾ ಇದ್ದಾರೆ. ಇದನ್ನೇ ನೋಡಿ ಬಾಕ್ಸ್ಗಳಲ್ಲಿ ಹಾಕಿ ಎಲ್ಲ ಕಡೆ ಹೋಗುತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ಸಿಟಿಗಳಿಗೆಲ್ಲ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬೆಂಗಳೂರು, ಮಂಗಳೂರು, ದೊಡ್ಡ ದೊಡ್ಡ ಸಿಟಿಗಳೆಲ್ಲ ಇಲ್ಲಿಂದನೇ ಹೋಗುತ್ತೆ. ಇಲ್ಲೂ ಕೂಡ ನೋಡಿ ಎಲ್ಲ ಮಾರ್ತಾ ಇದ್ದಾರೆ, ಎಲ್ಲ ಸೆಗ್ರಿಗೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ಮೀನುಗಳೆಲ್ಲ ತೋರಿಸ್ತೀನಿ ನಿಮಗೆ, ಬೋಟ್ಲಿಂದ ಯಾವ ಥರ ಬರ್ತಾ ಇದೆ. ಅಲ್ಲಿ ನೋಡಿ ಇಲ್ಲೆಲ್ಲ ಮೀನುಗಳೆಲ್ಲ ಒಂದೊಂದೇ ಒಂದೊಂದು ನೆಟ್ಟಲ್ಲಿ ಏನು ಸಿಕ್ಕಾಕೊಂಡಿತ್ತಲ್ಲ ಎಲ್ಲ ಮೀನುಗಳನ್ನ ತೆಗಿತಾರೆ. ಈ ಥರ ಇಲ್ಲಿ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದಾರೆ ಎಲ್ಲ. ಯಾವ್ಯಾವ ಮೀನು ಸಪ್ರೇಟ್ ಮಾಡ್ತಾ ಇದ್ದಾರೆ. ಸಪ್ರೇಟ್ ಮಾಡಿದ ಆಮೇಲೆ ಕ್ಲೀನ್ ಮಾಡಿ ಇಲ್ಲಿ ಇರ್ತಾ ಇದ್ದಾರೆ. ಯಾರ್ಯಾರು ಬೇಕೋ ಅವ್ರ ಆಗಲೇ ಇಲ್ಲಿ ಅವುಗಳನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ನೋಡಿ ಇವರು ಮಾಲೀಕರು. ನೋಡಿ ಇಲ್ಲಿ ಆ ಒಂದು ಬುಟ್ಟಿ ಏನಿದೆಯಲ್ಲ ಎರಡು ಸಾವಿರ ರೂಪಾಯಿ ಕೇವಲ. ಅದೇ ನೀವು ಮಾರ್ಕೆಟಿಗೆ ಹೋದರೆ ಅದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಸಾವಿರ ಆಗಿ ಹೋಗಿರುತ್ತೆ ರೇಟು. ನೋಡಿ ಇಲ್ಲಿ
ए इस साइड में नहीं रे, ए इस साइड में ऐसा ऐसा जा, चलो इसके पीछे जा।
ನೋಡಿ ಇಲ್ಲಿ.
ए तो पड़लन रहा जा पड़लन।
ಸೊ ಇದೇ ಕಂಟಿನ್ಯೂ ಆಗುತ್ತೆ ಫಿಶ್ಶು. ನೋಡಿ ಎಲ್ಲ ಬೋಟ್ಗಳು ಆಗಲೇ ಈಗ ಸಾಯಂಕಾಲ ಇದೇ ಟೈಮ್ ಐದು ಗಂಟೆಗೆಲ್ಲ ವಾಪಸ್ ಬಂದಿದೆ. ಈಗ ಎಲ್ಲರೂ ಇಲ್ಲೆಲ್ಲ ಊಟ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ಅವ್ರ ಪಾಪ ಬಂದವರಿಗೆಲ್ಲ ಹೊಟ್ಟೆ ಹಸ್ದಿದೆ, ಅವರೆಲ್ಲ ಊಟಗಳನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಫಿಶ್ ಕರಿ ರೈಸ್ ತಿಂತಾ ಇದ್ದಾರೆ. ಇಲ್ಲಿ ಇಲ್ಲಿ ನೋಡಿ ಎಲ್ಲ ತೂಕ ಮಾಡಿ ಹಾಕ್ತಾ ಇದ್ದಾರೆ, ಎಲ್ಲ ಬುಟ್ಟಿಗಂಟ್ಲೆ ತುಂಬಿಟ್ಟು. ಹೆಂಗಿರುತ್ತೆ ಜೀವನ ಕರಾವಳಿ ತೀರದಲ್ಲಿ, ಅದು ಕೂಡ ಗೋವಾದಲ್ಲಿ. ಗೋವಾದಲ್ಲಿ ಹೆಚ್ಚಾಗಿ ಎಲ್ಲರೂ ಬರೀ ಬರೀ ಬೀಚ್ಗಳು, ಶಾಕ್ಸ್ಗಳು, ಮಜಾ ಮಸ್ತಿ ಮಾಡ್ತಾರೆ. ಬಟ್ ನಾನು ಇವತ್ತು ತೋರಿಸ್ತಾ ಇರೋದು ಗೋವಾದ ಇನ್ನೊಂದು ರೂಪ, ಅದುವೇ ಈ ಬಾಗಾ ಬೀಚಲ್ಲಿ ನಡೆಯುವಂತಹ ಮೀನುಗಾರಿಕೆ. ಎಷ್ಟೊಂದು ಮೀನುಗಳಿದೆ ಅಂತ ನೀವು ನೋಡ್ತಾ ಇದ್ದೀರಾ. ನೋಡಿ ಇಲ್ಲಿ ಫುಲ್ ಫ್ರೆಶ್ ಮೀನುಗಳು ಸ್ನೇಹಿತರೆ, ಫುಲ್ ಫ್ರೆಶ್ ಮೀನುಗಳು. ಸೊ ಎಲ್ಲಿವರೆಗೆ ಹಂಗೆ ನೋಡ್ತಾ ಇದ್ದಾರೆ ಎಲ್ಲಿವರೆಗೆಲ್ಲ ಈಗೆಲ್ಲ ಫಿಶ್ ನೆಟ್ಟಿಂದ ತೆಗೆದ್ಬಿಟ್ಟು ಅವನನ್ನು ಈ ಥರ ಹಾಕ್ತಾ ಇದ್ದಾರೆ.
ಬಾಗಾ ಬಾಗಾ ಅಂತ ತುಂಬ ಜನ ತುಂಬ ಸರಿ ಕೇಳಿದ್ದಾರೆ, ಬಾಗಾ ಅಂದರೆ ಏನು ಅಂತ. ಬಾಗಾ ಅಂದರೆ ಇದೆ ಸ್ನೇಹಿತರೆ. ಈ ನದಿ ಏನಿದೆಯಲ್ಲ ಮುಂದೆ ಹೋಗಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿರುವಂಥ ಸಮುದ್ರಕ್ಕೆ ಹೋಗಿ ಸೇರುತ್ತೆ. ಓಕೆ, ಸೊ ಈ ಬಾಗಾ ತೀರದಲ್ಲಿ ಏನೆಲ್ಲ ಆ್ಯಕ್ಟಿವಿಟೀಸ್ ನಡೆಯುತ್ತೆ ನೋಡಿ. ಎಲ್ಲ ಇಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಕೂಡ ಇದೆ. ಜೊತೆಗೆ ಇಲ್ಲಿ ಹೆಚ್ಚಾಗಿ ಫಿಶಿಂಗ್ ನಡೆಯುತ್ತೆ. ಇಲ್ಲಿ ನೋಡಿ ಎಲ್ಲ ನೆಟ್ಗಳಿದೆ. ಮೀನು ಹಿಡಿಯೋಕ್ಕೆ ಮೀನುಗಾರರು ಏನೇನು ಹಾಕಿರ್ತಾರೆ. ಇಲ್ಲೆಲ್ಲ ಫಿಶಿಂಗ್ ನೆಟ್ಸ್ ಇದೆ. ಆ ಫಿಶಿಂಗ್ ನೆಟ್ಸ್ಗಳ ಮೂಲಕ ಇಲ್ಲಿ ಸ್ವೀಟ್ ವಾಟರ್ ನೀರಿದು, ಅಂದರೆ ಕೆರೆ ಅಂದರೆ ನದಿ ನೀರು ಮುಂದೆ ಹೋಗಿ ಅಲ್ಲಿ ಅದು ಅಲ್ಲಿ ಜಾಯಿನ್ ಆಗುತ್ತೆ. ಸೊ ಅದು ಬಾಗಾ ಬೆಟ್ಟ, ಇದು ಬಾಗಾ ನದಿ. ಮುಂದೆ ನಿಮಗೆ ಲೆಫ್ಟ್ ಹ್ಯಾಂಡ್ ತೋರಿಸಿದ್ರೆ, ಇಷ್ಟೊತ್ತಿಗೆ ನಾನು ನಿಮಗೇನು ತೋರಿಸಿದ್ನಲ್ಲ ಆ ವಿಡಿಯೋದಲ್ಲಿ, ಅದೆಲ್ಲ ಬಂದ್ಬಿಟ್ಟು ಬಾಗಾ ಬೀಚು. ಸೊ ಈ ಬಾಗಾ ಬೀಚ್ ಅಂತ ಹೆಸರು ಬರೋಕ್ಕೆ ಕಾರಣ ಈ ಒಂದು ನದಿನೇ. ಹೆಚ್ಚಾಗಿ ಗೋವಾದಲ್ಲಿ ಆ ಬೀಚುಗಳ ಹೆಸರುಗಳು ಆ ಆ ಅಲ್ಲಿರುವ ನದಿಗಳ ಮೂಲಕನೇ ಬಂದಿರೋದು. ಸೊ ಹೀಗಾಗಿ ಇಲ್ಲಿ ತುಂಬ ಫೇಮಸ್ ಆದಂಥ ನದಿ ಅಂದರೆ ಮಾಂಡೋವಿ ನದಿ ಇದೆ, ಜುವಾರಿ ನದಿ ಇದೆ, ಪಾಲಲಂ ಇದೆ, ಈ ಥರ ಕೋಲ್ವಾ ಇದೆ. ತುಂಬ ತುಂಬ ನದಿಗಳೇನಿದೆಯಲ್ಲ ಬಂದುಬಿಟ್ಟು ಏನೋ ಸಮುದ್ರವನ್ನು ಸೇರ್ಕೊಳ್ಳುತ್ತಲ್ಲ, ಆ ಒಂದು ಜಾಗನೇ ಎಲ್ಲ ಬೀಚ್ಗಳು ಹೆಸರುಗಳು ಕೂಡ ಪಡೆದಿದೆ. ನಮಗೆ ಈಗ ನಾವಿರುವಂಥ ಈ ಬೀಚು ಕೂಡ ರಿಸಾರ್ಟ್ ಕೂಡ ಇದನ್ನೇ, ಇದನ್ನು ಬೀಚ್ ಬಟಿಕ್ ಅಂತ ಕರೀತಾರೆ. ಇಲ್ಲಿ ನಾವು ಇವತ್ತು ಇದೇ ಬೀಚಲ್ಲಿ ಅಂದರೆ ಇದೇ ರಿಸಾರ್ಟಲ್ಲಿ ಇರೋಕ್ಕೆ ಹೋಗ್ತಾ ಇದ್ದೀವಿ. ರೂಮ್ಗಳೆಲ್ಲ ವ್ಯವಸ್ಥೆಗಳು ಇಲ್ಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಕೂತ್ಕೊಳ್ಳೋಕ್ಕೆ ನೋಡಿ ಎಲ್ಲ ಹಳೆಯ ಕಾಲದ್ದು ಪೋರ್ಚುಗೀಸ್ ಸ್ಟೈಲ್ ಇರುವಂಥ ರೂಮ್ಗಳೆಲ್ಲ ನೋಡಿ, ಪೋರ್ಚುಗೀಸ್ ಸ್ಟೈಲಲ್ಲಿ ಕಟ್ಟಿರುವಂಥ ರೂಮ್ಗಳು ಆವಾಗಿನ ಕಾಲದಲ್ಲಿ ಹೆಚ್ಚು ಕಡಿಮೆ ಒಂದು ಮುನ್ನೂರು ವರ್ಷದಿಂದ ಇನ್ನೂ ಇನ್ನೂರೈವತ್ತು ವರ್ಷದಿಂದ ಇರುವಂತಹ ಬೀಚ್ ರಿಸಾರ್ಟ್ಗಳು ಇವೆಲ್ಲ. ಆಗಿನ ಕಾಲದಲ್ಲಿ ನಿಮಗೆಲ್ಲ ಗೊತ್ತಲ್ಲ, ಬ್ರಿಟಿಷರು ಈ ಪೋರ್ಚುಗೀಸರು ಎಷ್ಟು ಭಾರತವನ್ನು ಲೂಟಿ ಮಾಡಿಬಿಟ್ಟು ಯಾವ ರೀತಿ ಕಟ್ಕೊಂಡಿದ್ರು ಒಂದು ಟೈಮಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ. ಗೋವಾ ಲಿಬರೇಷನ್, ಗೋವಾ ಕೂಡ ಇಂಡಿಪೆಂಡೆನ್ಸ್ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಇಲ್ಲಿ ನಿಮಗೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ, ಕೂತ್ಕೊಳ್ಳೋಕ್ಕೆಲ್ಲ ಜಾಗ ಇದೆ ಆರಾಮಾಗಿ. ಇದು ಬೀಚ್ ರಿಸಾರ್ಟು, ಒಳ್ಳೆ ರಿಸಾರ್ಟ್ ಇದೆ. ಎಲ್ಲ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಬಟ್ ನನಗೆ ತುಂಬ ಖುಷಿಯಾಗಿದೆ ಅಂದರೆ ಚಿಕ್ಕ ಚಿಕ್ಕ ರೂಮುಗಳೆಲ್ಲ ನೋಡಿ, ಎಲ್ಲ ಹಳೇ ಕಾಲದ ಮನೆಗಳು ಅವನ್ನ ಈಗ ರಿಸಾರ್ಟಾಗಿ ಇಲ್ಲಿ ಕನ್ವರ್ಟ್ ಮಾಡಿದ್ದಾರೆ. ಇಲ್ಲಿ ನೀವು ಏನಾದರೂ ಹೋಗಬೇಕು ಅಂದರೆ ಇಲ್ಲಿ ಕ್ಲೀನಾಗಿ ಬಿಟ್ಟೆ ಮುಂದೆ ಹೋಗಬೇಕಾಗತ್ತೆ. ರಿಸಾರ್ಟು ನನಗಂತೂ ತುಂಬ ಇಷ್ಟ ಆಯಿತು. ಒಳಗಡೆ ರೂಮು ಇನ್ನೂ ನಮಗೆ ಕೊಡಬೇಕೀಗ, ಅದು ಕೊಟ್ಟ ಮೇಲೆ ಆ ರೂಮಿನ ಒಂದು ಪರಿಚಯ ಅಥವಾ ಟೂರ್ ಕೂಡ ಮಾಡ್ತೀನಿ. ಎಲ್ಲ ಹಳೆ ಕಾಲದ ಚೇರ್ಗಳು ಕೂಡ ಇಲ್ಲಿ ನೀವು ಕಾಣ್ಬೋದು. ಇವತ್ತಿನ ಕಾಲದಲ್ಲಿ ಇಂಥ ಚೇರ್ಗಳನ್ನ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇವೆಲ್ಲ ಪೋರ್ಚುಗೀಸು ಹಿಂಗೆ ಬ್ರಿಟಿಷ್ ಟೈಮಲ್ಲಿರುವಂತಹ ಚೇರ್ಗಳೆಲ್ಲ ಇವು. ಹಳಬ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಅವರಿಗೆಲ್ಲ ಗೊತ್ತಿರುತ್ತೆ ಆಗಿನ ಕಾಲದಲ್ಲಿ ಫರ್ನಿಚರ್ ಹೇಗಿತ್ತು ಅಂತ. ಸೊ ಈಗ ನಮಗೆ ಮುಂದೆ ಏನೋ ಇಲ್ಲಿ ನೋಡಿ, ಇವು ಇದೆ ನೋಡಿ ಇಲ್ಲಿ, ಇವೆಲ್ಲ ಎಲ್ಲ ಹಳೆ ಕಾಲದ ಎಲ್ಲ ನೋಡಿ. ಇದೆಲ್ಲ ಈಸಿ ಚೇರ್ ಅಂತ ಇದ್ರು ಅವಾಗೆಲ್ಲ. ಇಲ್ಲ ಇದೆಲ್ಲ ಏನಿದೆಯಲ್ಲ ಇಲ್ಲಿ ನೋಡಿ, ಇದು ಡಿಟ್ಯಾಚಬಲ್ ಇದೆ ನೋಡಿ, ತೋರಿಸ್ತೀನಿ ನಿಮಗೆ.
ಇದು ನೋಡ್ತಿದ್ದೀರಲ್ಲ, ಹಿಂಗೆ ಮುಂದೆ ಕಾಲುಗಳನ್ನ ಇಟ್ಟು ಆರಾಮಾಗಿ ಜನ ಕೂತ್ಕೊಳ್ಳೋಕ್ಕೆ. ನೋಡಿ ವ್ಯೂ ನೋಡಿ ಹಂಗೆ ಮುಂದೆ ಬಾಗಾ ನದಿ ಎಷ್ಟು ಸಮೃದ್ಧವಾಗಿದೆ ಅನ್ನೋದಕ್ಕೆ ಈ ಒಂದು ರಿಸಾರ್ಟು ನಾನೊಂದು ಮಾಡ್ತಿರೋ ವಿಡಿಯೋ ಮೂಲಕ ನಿಮಗೆ ಗೊತ್ತಾಗ್ಬೋದು. ಇದು ಕೂಡ ಇಲ್ಲಿ ನೋಡಿ ಆರಾಮಾಗಿ ಕೂತ್ಕೊಂಡು ಇಲ್ಲಿ ನೀವು ಈವ್ನಿಂಗ್ ಸ್ನ್ಯಾಕ್ಸು, ಟೀ, ಕಾಫಿ ಅಥವಾ ಬಿಯರು, ಡ್ರಿಂಕ್ಸು ಏನು ಬೇಕಾದ್ರೂ ಮಾಡ್ಬೋದು ಸ್ನೇಹಿತರೆ. ಮುಂದ್ಗಡೆನೇ ನಿಮಗೆ ನದಿ ಕಾಣುತ್ತೆ, ಬೋಟುಗಳಿದ್ದಾವೆ. ಅದ್ಭುತವಾದಂತಹ ಏನೋ ನೋಟ ಅಂತಲೇ ಹೇಳ್ಬೋದು. ಅದ್ಭುತವಾದ ವ್ಯೂ ಕೂಡ ಬಾಗಾ ನದಿದು, ಬಾಗಾ ಬೀಚ್ದು ನಡುವೆ ಅದ್ಭುತವಾದಂತಹ ಈ ಈ ಒಂದು ರೂಮ್ಗಳು ಕೂಡ ಇಲ್ಲಿ ಇಲ್ಲೂ ಕೂಡ ರೂಮ್ಗಳಿದ್ದಾವೆ. ಇಲ್ಲೂ ಕೂಡ ನಿಮಗೆ ಫರ್ನಿಚರ್ಗಳನ್ನ ಹಾಕಿದ್ದಾರೆ ನೋಡಿ. ಈಗ ನಮಗೆ ಇನ್ನೇನವರು ರೂಮ್ ಕೊಡ್ತಾರೆ, ಕೊಟ್ಟ ಮೇಲೆ ಬಾಕಿ ಒಂದು ಪರಿಚಯನ ನಿಮಗೆ ಮಾಡಿಕೊಡ್ತೀನಿ.